ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಮೇ ಹತ್ತನೇ ತಾರೀಕು ಕಮಿಷನರ್ ಅವರಿಗೆ ನಾನು ಒಂದು ಪತ್ರವನ್ನು ಬರೆದಿದ್ದೆ. ಅದ್ರ ಜೊತೆ ಫೋನನ್ನು ಕೂಡ ನಾನು ಮಾಡಿ, ಅದು ಪತ್ರಕ್ಕಿಂತ ಮೊದಲು ಫೋನನ್ನು ಕೂಡ ಮಾಡಿ ಹೇಳುವಂಥ ಕೆಲಸ ಮಾಡಿದ್ದೆ. ನಮ್ಮ ಕೆಲವು ಮಸೀದಿಗಳಿಗೆ ಏನು ಬರ್ತಾ ಇದ್ದಾರೆ ಜನ, ಅದರಲ್ಲಿ ಸಾಕಷ್ಟು ಜನ ಒಂದು ಸ ಏಳು ಎಂಟು ಏಳು ಎಂಟು ಜನರ ಗುಂಪು ಬೇರೆ ಬೇರೆ ಮಸೀದಿಗಳಿಗೆ ಯಾರು ಹೋಗ್ತಿದ್ದಾರ ಅವರು ಇಲ್ಲಿಯವ್ರು ಲೋಕಲ್ಸ್ ಅಲ್ಲ, ಅವರು ನಮ್ಮ ದೇಶದವ್ರಂಗೆ ಅನಿಸೋದಿಲ್ಲ, ಬೇರೆ ಹೊರ ದೇಶದವ್ರಂತೆ ಅನ್ನಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಗಮನ ಕೊಡ್ರಿ ಅಂಥೇಳಿ ನಾನು ನಮ್ಮ ಪೊಲೀಸ್ ಕಮಿಷನರ್ಗೆ ಫೋನ್ ಮಾಡಿ ಹೇಳಿದೆ. ಕೆಲವು ಜನ ಜಾಗೃತ ನಾಗರಿಕರು ನನಗೆ ಹೇಳಿದರು ಇದ್ರ ಬಗ್ಗೆ, ಈ ರೀತಿ ನಾವೆಲ್ಲ ನಮ್ಮ ಸ ನಮ್ಮ ಮನೆ ಸುತ್ತಮುತ್ತಲೇ ಏನು ಮಸೀದಿ ಐತಿ, ಆ ಮಸೀದಿಗೆ ಬರುವಂಥ ಜನ ಲೋಕಲ್ಸ್ ಅನ್ನಿಸ್ತಾ ಇಲ್ಲ, ನಾನು ಅವರು ಬಾಂಗ್ಲಾದೇಶರೇನೋ ಅಂತ ವಿಚಾರ ಮಾಡಿದೆ, ಅವ್ರು ಬಾಂಗ್ಲಾದೇಶರಂತೂ ಅನ್ನಿಸ್ತಾ ಇಲ್ಲ, ಅವ್ರು ಪಾಕಿಸ್ತಾನ ಕಡೆಯವರು ಅನ್ನಿಸ್ತಾ ಇದ್ದಾರೆ, ಸ್ವಲ್ಪ ಇದ್ರ ಬಗ್ಗೆ ವಿಚಾರ ಮಾಡಿರಿ ಅಂತ ಹೇಳಿದರು. ಅದಾದಮೇಲೆ ಎರಡು ಮೂರು ಬೇರೆ ಬೇರೆ ಜನರು ಕೂಡ ಅದೇ ವಿಷಯವನ್ನು ನನಗೆ ಕೊಟ್ಟರು. ಇದು ಅತಿ ಸೂಕ್ಷ್ಮ ವಿಷಯ ಆಗಿದ್ದರಿಂದ ನಾನು ಕಮಿಷನರಿಗೆ ಫೋನ್ ಮಾಡಿ ಈ ರೀತಿ ನನಗೆ ಇನ್ಫಾರ್ಮೇಷನ್ ಬಂದೈತಿ, ನನಗೆ ಇನ್ಫಾರ್ಮೇಷನ್ ಕೊಟ್ಟಂಥ ವ್ಯಕ್ತಿಗಳು ಇವರು, ಅವ್ರದ್ದು ಫೋನ್ ನಂಬರ್ ಇದೈತಿ, ಇಂಥವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇನ್ನೊಂದು ಸ್ವಲ್ಪ ಹೆಚ್ಚಿನ ಇನ್ಫಾರ್ಮೇಷನ್ ತೆಗೆದುಕೊಳ್ರಿ, ಅದ್ರ ಬಗ್ಗೆ ಈ ಕೂಡಲೇ ಆ್ಯಕ್ಷನ್ ತೆಗೆದುಕೊಳ್ರಿ. ಯಾಕಂದರೆ ಇವತ್ತು ದೇಶದಲ್ಲಿ ಯುದ್ಧದ ಕಾರ್ಮೋಡ ಕವಿದೈತಿ, ದೇಶ ವಿರೋಧ ಶಕ್ತಿಗಳು ಏನು ಸ್ಲೀಪರ್ ಸೆಲ್ ರೆಗ್ಯುಲರ್ ಇರ್ತಾರೆ ಅವ್ರು ಆ್ಯಕ್ಟಿವೇಟ್ ಆಗಿರುವಂಥ ಚಾನ್ಸ್ ಇರ್ತೈತಿ, ಹಾಗಾಗಿ ಇಮಿಡಿಯೇಟ್ಲಿ ಇದ್ರ ಬಗ್ಗೆ ಆ್ಯಕ್ಷನ್ ತೆಗೆದುಕೊಳ್ರಿ ಅಂತ ನಾನು ಕಮಿಷನರ್ಗೆ ಹೇಳಿದೆ. ಅದಲ್ಲದೆ ಪತ್ರವನ್ನು ಕೂಡ ಕಮಿಷನರಿಗೆ ಬರೆದೆ, ಅದೇ ರೀತಿ ಹೋಮ್ ಮಿನಿಸ್ಟ್ರಿಗೂ ಕೂಡ ಗೃಹ ಮಂತ್ರಿಗಳಿಗೂ ಕೂಡ ಪತ್ರವನ್ನು ಬರೆದೆ. ಈ ಪತ್ರ ಆಯ್ತಲ್ಲ, ನಾನು ಪತ್ರಿಕಾ ವರದಿಗಾರರಿಗೆ ಮಾಧ್ಯಮಕ್ಕೆ ಬಿಡುಗಡೆ ಮಾಡಲಿಲ್ಲ. ಯಾಕಂತಂದ್ರೆ ಈ ವಿಷಯ ಹೊರಗೆ ಬಂತಂದ್ರೆ ಆ ಜನರು ಆ್ಯಕ್ಟ್ ಆ್ಯಕ್ಟಿವೇಟ್ ಅವ್ರ ಜ ಜಾಗ ಚೇಂಜ್ ಮಾಡುವಂಥದ್ದು ಅಥವಾ ಜಾಗೃತರಾಗುವಂಥ ಚಾನ್ಸ್ ಇರ್ತೈತಿ ಅಂತ ಈ ವಿಷಯ ನಾನು ಎಲ್ಲೂ ಹೊರಗೆ ಹೇಳಕ್ಕೆ ಹೋಗಿದ್ದಿಲ್ಲ. ಮೇ ಹತ್ತಕ್ಕೆ ಪತ್ರ ಕೊಟ್ಟರು ಕೂಡ ಇವತ್ತಿನ ದಿನ ತನಕನೂ ಒಂದೇ ಒಂದು ಕೆಲಸ ನನಗೆ ಗೊತ್ತಿದ್ದ ಮಟ್ಟಿಗೆ ನಮ್ಮ ಧಾರವಾಡದ ಪೊಲೀಸ್ ಕಮಿಷನರು ಅವ್ರ ಸಿಬ್ಬಂದಿ ವರ್ಗದವರು ಮಾಡಿಲ್ಲ. ಇದ್ರ ಜೊತೆ ಇನ್ನೂ ಒಂದಷ್ಟು ಡೆವಲಪ್ಮೆಂಟ್ಗಳು ನಮಗೆ ಗೊತ್ತಾಗಿದ್ದಾವೆ. ಮೇ ಎರಡನೇ ತಾರೀಕಿನಿಂದ ಮೇ ಹತ್ತನೇ ತಾರೀಕಿನ ತನಕ, ಇದೇ ತಿಂಗಳ ಮೇ ಎರಡನೇ ತಾರೀಕಿನಿಂದ ಮೇ ಹತ್ತನೇ ತಾರೀಕಿನ ತನಕ ಅತ್ಯಂತ ಹೆಚ್ಚಿನ ಪ್ರಮಾಣದ ಸಿಮ್ಗಳು ಮಾರಾಟ ಆಗೈತೆ. ಒಬ್ಬರೇ ವ್ಯಕ್ತಿ ಅಂದ್ರೆ ಒಬ್ಬ ವ್ಯಕ್ತಿ ನಾಲ್ಕೈದು ಜನರ ಹೆಸರಲ್ಲೇ, ಇನ್ನೊಬ್ಬ ವ್ಯಕ್ತಿ ಇನ್ನೂ ನಾಲ್ಕೈದು ಐದಾರು ಜನರ ಹೆಸರಲ್ಲೇ, ಈ ರೀತಿ ದೊಡ್ಡ ಪ್ರಮಾಣದ ಸಿಮ್ಗಳ ಖರೀದಿ ಆಗೈತೆ. ಈ ಮೊಬೈಲ್ ಸಿಮ್ಗಳನ್ನು ಯಾರು ಖರೀದಿ ಮಾಡಿದರು, ಯಾಕೆ ಖರೀದಿ ಮಾಡಿದರು, ಅವರು ಅದನ್ನು ಯಾವ ರೀತಿ ಮಲ್ಟಿಮೀಡಿಯಾ ವಾರ್ ನಮ್ಮ ದೇಶದ ಸ್ವಾಯತ್ತತೆ ಬಗ್ಗೆ, ನಮ್ಮ ದೇಶದ ವಿಚಾರಗಳ ಬಗ್ಗೆ ಅದ್ರ ವಿರುದ್ಧವಾಗಿ ಬಳಸೋಕೆ ಆ ಸಿಮ್ಗಳು ಉಪಯೋಗ ಆಗ್ತಾ ಇದ್ದಾವೇನೋ, ಯಾವ ರೀತಿ ಸೋಷಿಯಲ್ ಮೀಡಿಯಾ ಮೆಸೇಜಸ್ ಆ ಸಿಮ್ಗಳನ್ನು ಉಪಯೋಗ ಮಾಡಿ ಪ್ರಚಾರ ಮಾಡ್ತಿದ್ದಾರೆ, ದೇಶ ವಿರೋಧಿ ಶಕ್ತಿಗಳು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಇದನ್ನೆಲ್ಲ ಎನ್ಕ್ವೈರಿ ಮಾಡಬೇಕಾಗೈತೆ. ಆದರೆ ನಮ್ಮ ಪೊಲೀಸ್ ಕಮಿಷ್ನರು ಮತ್ತು ಅವರ ಸಿಬ್ಬಂದಿ ವರ್ಗ ಸಂಪೂರ್ಣವಾಗಿ ವಸೂಲಿ ದಂಧೆಯಲ್ಲಿ ಇಳಿದಿದ್ದಾರೆ. ಯಾವುದೇ ರೀತಿಯ ಕೆಲ ಸ ಜನರಿಗೆ ಅನುಕೂಲ ಆಗುವಂಥ ಕೆಲಸ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಆಗ್ತಾಯಿಲ್ಲ. ಇವತ್ತು ಮಟ್ಕಾ ದಂಧೆ ಇರ್ಬೋದು, ಬೆಟ್ಟಿಂಗ್ ಇರ್ಬೋದು, ಗಾಂಜಾ ಇರ್ಬೋದು, ಇಸ್ಪಿಟ್ ಕ್ಲಬ್ಗಳು ಇರ್ಬೋದು, ಈ ರೀತಿ ರಿಯಲ್ ಎಸ್ಟೇಟ್ ದಂಧೆ, ಎಲ್ಲ ರೀತಿಯ ಅಕ್ರಮ ಚಟುವಟಿಕೆಗಳು ಅತ್ಯಂತ ಸರಳವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದಾವೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಕೆಲವು ಪೊಲೀಸರ ಅದೇ ಪೊಲೀಸ್ ಅಧಿಕಾರಿಗಳು ಪೊಲೀಸರೇ ಇದ್ರ ಬಗ್ಗೆ ಬೇಸ ಬೇಜಾರಾಗಿದ್ದಾರೆ. ಅವರ ನಮಗೆ ಎಷ್ಟೋ ಸರ್ತೆ ಅವ್ರು ಹೇಳ್ತಿದ್ದಾರೆ, ಏನು ರೀ ಇದು ನಮ್ಮ ಇಲಾಖೆ ಏನಾಗಿದೆ ಅಂಥೇಳಿ. ಆ ರೀತಿ ಪರಿಸ್ಥಿತಿ ಇವತ್ತು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಬಂದಿದೆ. ಯಾರಿಗೆ ಒಬ್ಬರಿಗೆ ಗುಂಡು ಹೊಡೆಯೋದು, ಹತ್ತು ಮಂದಿಗೆ ಹೆದರ್ಸೋದು, ಗುಂಡು ಹೊಡಿತೇವೆ ಅಂಥೇಳಿ ಮತ್ತು ಅಲ್ಲಿಂದ ವಸೂಲಿ ಶುರು ಮಾಡೋದು. ಈ ರೀತಿಯ ದಂಧೆ ಇವತ್ತು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಆಗತೈತಿ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿ ಗೃಹ ಮಂತ್ರಿಗಳಿಗೆ ನಾನು ವಿಶೇಷವಾಗಿ ವಿನಂತಿ ಮಾಡ್ತೀನಿ, ಇಲ್ಲೇನು ನಡೆದೈತಿ ಇದ್ರ ಬಗ್ಗೆ ನೀವು ಇಮಿಡಿಯೇಟಾಗಿ ಕಾಳಜಿ ತಗೋರಿ, ನಾ ಇಮಿಡಿಯೇಟಾಗಿ ಆ್ಯಕ್ಷನ್ ತೆಗೆದುಕೊಳ್ರಿ. ಯಾಕಂದ್ರೆ ನಿಮ್ಮ ನಿಮ್ಮ ಮೂಗಿನ ನೇರದಲ್ಲೇ ನಿಮ್ಮ ಡಿಪಾರ್ಟ್ಮೆಂಟ್ದಲ್ಲಿ ಏನು ನಡೆದೈತೆ ಅನ್ನುವಂಥ ವಿಚಾರ ನೀವು ತಿಳ್ಕೊರಿ. ಇಲ್ಲಿ ಇಮಿಡಿಯೇಟ್ಲಿ ಇದ್ರ ಬಗ್ಗೆ ಆ್ಯಕ್ಷನ್ ತೆಗೆದುಕೊಳ್ರಿ. ಇಂಥ ಒಂದು ಗಂಭೀರ ವಿಷಯ, ದೇಶದ ರಕ್ಷಣೆ ಬಗ್ಗೆ ನಡೆದಿರುವಂಥ ಗಂಭೀರ ವಿಷಯವನ್ನು ಫೋನ್ ಮಾಡಿ ಪತ್ರದ ಮುಖಾಂತರ ಹೇಳಿದರೂ ಕೂಡ ಎಂಟತ್ತು ದಿನ ಆದರೂ ಕೂಡ ಈ ಕಮಿಷನರು, ಪೊಲೀಸ್ ಸಿಬ್ಬಂದಿ, ನಮ್ಮ ರಾಜ್ಯ ಸರ್ಕಾರ ಮಕ್ಕೊಂಡೈತಿ. ಯಾಕಂದರೆ ಅಲ್ಲಿ ಮೇಲಿದ್ದಂಥ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅವರು ಕೇವಲ ಮುಸ್ಲಿಮ ಓಲೈಕೆ ಸಂಬಂಧ ರಾಜಕ ರಾಜಕಾರಣ ಮಾಡಾತೈತಿ. ಇವತ್ತು ದೇಶದ ಪ್ರಧಾನಮಂತ್ರಿಗಳ ಪಾಕಿಸ್ತಾನದ ಪ್ರಜೆಗಳಿಗೆ ವೀಸಾನ ಕ್ಯಾನ್ಸಲ್ ಮಾಡಿದರು. ಪಾಕಿಸ್ತಾನದ ಪ್ರಜೆಗಳು ದೇ ಅವ್ರವ್ರು ಅವರು ವಾಪಸ್ಸಾಗಿ ಪಾಕಿಸ್ತಾನಕ್ಕೆ ಹೋಗ್ರಿ ಅಂತ ಹೇಳಿದರು. ನಮ್ಮ ರಾಜ್ಯದಿಂದ ಎಷ್ಟು ಜನ ಪಾಕಿಸ್ತಾನಿ ಪ್ರಜೆಗಳನ್ನು ಸಿದ್ದರಾಮಯ್ಯನವರು ಹೊರ ಕಳಿಸಿದ್ದಾರೆ? ಎಷ್ಟು ಜನ ಇಲ್ಲಿಗಲ್ ಪಾಕಿಸ್ತಾನಿ ಆಕ್ಯುಪೆಂಟ್ಸಿಗೆ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಹೊರ ಕಳಿಸಿದ್ದಾರೆ? ನಾನು ಇದ್ರ ಇದ್ರ ಮೂಲಕ ಕೇಳೋಕೆ ಇಚ್ಛೆ ಪಡ್ತೇನೆ. ಸಾಧನಾ ಸಮಾವೇಶ ಮಾಡ್ತಿದ್ದೀರಲ್ಲ, ಇದ್ರ ಬಗ್ಗೆನೂ ಈ ಸಾಧನೆ ಬಗ್ಗೆ ಕೂಡ ಹೇಳ್ರಿ. ವೀಸಾ ಇಲ್ದಂಥವ್ರನ್ನ ಎಷ್ಟು ಜನರನ್ನ ಅರೆಸ್ಟ್ ಮಾಡಿರಿ ಪಾಕಿಸ್ತಾನಿಗಳನ್ನ? ಯಾಕಂದ್ರೆ ಎಲ್ಲ ಪಾಕಿಸ್ತಾನಿಗಳು ವೀಸಾ ಕ್ಯಾನ್ಸಲ್ ಆಗೈತಿ.
ನಮ್ಮ ದೇಶ, ನಮ್ಮ ರಾಜ್ಯದಾಗಿರುವಂಥ ಒಬ್ಬರನ್ನಾರಾದ್ರೂ ಪಾಕಿಸ್ತಾನ ವೀಸಾ ಇಲ್ಲದೆ ಇರುವಂಥವ್ರನ್ನ ಹಿಡ್ದಿರಾ? ಏನು ಮಾಡಿರಿ? ನೀವು ಮಾಡೋಕ್ಕಾಗಿಲ್ಲಂತೆ ಜಾಗೃತ ನಾಗರಿಕರು ಅದನ್ನು ಇನ್ಫಾರ್ಮೇಷನ್ ಕೊಟ್ರೆ ಆ ಇನ್ಫಾರ್ಮೇಷನ್ ಕೂಡ ನೀವು ತೊಗೊಂಡು ಆ್ಯಕ್ಷನ್ ಮಾಡೋಕೆ ತಯಾರಿಲ್ಲ. ಯಾಕಂದ್ರೆ ಮ್ಯಾಲ್ನವ್ರು ನೀವು ಕುತ್ಕೊಂಡೈತಲ್ಲ ಬ್ರದರ್ಸ್ ಬ್ರದರ್ಸ್ ಅಂಥೇಳಿ ದೇಶ ವಿರೋಧಿ ಕೆಲಸ ಮಾಡೋರಿಗೆ ಹೇಳ್ಕೊಂತ ಹೋದ್ರೆ ಕೆಳಗಿರುವಂಥ ಪೊಲೀಸರು ಅವ್ರಿಗೇನು ಮ್ಯಾಲ್ನವ್ರಿಗೆ ಇಂಟ್ರೆಸ್ಟ್ ಇಲ್ಪ, ನಾವು ರೊಕ್ಕ ಹೊಡ್ಕೊಂತ ಕುಂತೀವಿ, ನಾವು ರೊಕ್ಕ ಹೊಡೆಯೋ ಕೆಲಸ ಮಾಡ್ತೀವಿ ಅಂತ ಅದನ್ನು ಕಂಟಿನ್ಯೂ ಮಾಡ್ತಾರೆ. ಇದು ಈ ಈ ಸರ್ಕಾರದ ಸಾಧನೆ.
ಸಿಮ್ ಎಲ್ಲ ಆಗ್ಯಾವ ಎಕ್ಸಾಕ್ಟ್?
ಅದು ಪೊಲೀಸರ ಕೆಲಸ ರೀ.
ಅಲ್ಲಲ್ಲ, ಈ ತಾವು
ಅಲ್ಲ ಸರ್, ಎಲ್ಲ ಹುಬ್ಳಿನಾ ಧಾರವಾಡ ಎಕ್ಸಾಕ್ಟ್?
ಎರಡೂ ಕಡೆನೂ ಆಗ್ಯಾವ.
ಎಷ್ಟು ಎಷ್ಟು ಸರ್ ಅಂದಾಜು?
ಅಂದಾಜಿನ ಸಂಖ್ಯೆ ನನಗೆ ಗೊತ್ತಿಲ್ಲ. ಅದನ್ನು ಯಾಕೆ ದೊಡ್ಡ ಪ್ರಮಾಣದಾಗ ಆಗೈತೆ.
ಒಟ್ಟು ದೊಡ್ಡ ಪ್ರಮಾಣದಾಗ ಆಗಿದೆ.
ಎಲ್ಲ ಪ ಇದು ಟ ಮೊಬೈಲ್ ಸಿಮ್ ಯಾರು ಮಾಡ್ತಾರೆ ಅವರೆಲ್ಲರ ಕಡೆ ಆಗೈತೆ.
ಸರ್, ಓನ್ಲಿ ಹುಬ್ಳಿ ಧಾರವಾಡ ಆಗಿದೆ ಅಂತ ಅನ್ಸುತ್ತಾ, ಸ್ಟೇಟ್ ಆಗಿದೆ ಅಂತ ಅನ್ಸುತ್ತೆ?
ಹುಬ್ಬಳ್ಳಿ ಧಾರವಾಡದಾಗ ಆಗೈತೆ ಅಂದರೆ ಇಡೀ ಸ್ಟೇಟ್ದಾಗೂ ಆಗಿರ್ಬೋದು. ಯಾಕಂದ್ರೆ ಅದು ಒಂದು ಪ್ಯಾಟರ್ನ್ ಪ್ರಕಾರ ಆಗಿರ್ತೈತೆ. ಯಾರೋ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಈ ರೀತಿ ನೀವು ಸಿಮ್ ಖರೀದಿ ಮಾಡಿರಿ, ಈ ಸಿಮ್ ಖರೀದಿ ಮಾಡಿ ಈ ರೀತಿಯ ಮೆಸೇಜ್ಗಳನ್ನು ಪ್ರಚಾರ ಮಾಡಿರಿ ಅಂಥದ್ದು ಏನೋ ಅದು ನೆಟ್ವರ್ಕ್ ಇರ್ತೈತೆ ಅದು. ಹ್ಞೂ
ಡಿಜಿಟಲ್ ವಾರ್ ಆಗ್ಬೋದಂತ ಸಾಧ್ಯತೆ ಇದೆ.
ಇದು part of the digital war. ಹಾಂ, ಇದು ಇದೇನು ಸಿಮ್ ಖರೀದಿ ಮಾಡಿ ಸಿಮ್ ಮೂಲಕ ಮಾಡೋದು, ಇದು part of the digital war.
ಯಾವ ರೀತಿ ಆಗ್ಬೋದು ಸರ್ ಡಿಜಿಟಲ್ ವಾರ್?
ಅಲ್ಲ ರೀ, ಅದನ್ನು ಹೇಳಕ್ಕೆ ಬರೋದಿಲ್ಲಪ್ಪ. ಇದ್ರ ಮೂಲಕ ನಾವು ಯಾವುದೋ ನಮ್ಮ ವೆಬ್ಸೈಟ್ಸಿಗೆ ಅಟ್ಯಾಕ್ ಮಾಡುವಂಥ ಕೆಲಸ ಆಗ್ಬೋದು, ಅಥವಾ ಯಾವುದೋ ಒಂದು ವೆಬ್ಸೈಟ್ದಲ್ಲಿ ದೇಶ ವಿರೋಧಿ ಪೋಸ್ಟಿಂಗ್ ಬರುವಂಥ ಕೆಲಸ ಆಗ್ಬೋದು, ಅಥವಾ ಯಾವ ಬೇರೆ ಬೇರೆ ವೆಬ್ಸೈಟ್ಗಳನ್ನ ಉಪಯೋಗ ಮಾಡಿ ನಮ್ಮ ಜನರಿಗೆ ನಮ್ಮ ದೇಶದ ಬಗ್ಗೆ ಮಿಸ್ಗೈಡ್ ಮಾಡುವಂಥ ಇನ್ಫಾರ್ಮೇಷನ್ ಬರುವಂಥ ಕೆಲಸ ಆಗ್ಬೋದು.
ಮಿಸ್ಗೈಡ್.
ಈ ರೀತಿ ಡಿಜಿಟಲ್ ವಾರ್ ಇದು ಇವತ್ತಿನ ವಾರ್ ಐತಲ್ಲ, ಕೇವಲ ಅಲ್ಲೇ ಸ ಶತ್ರು ದೇಶದಾಗ ಹೋಗಿ ಬಾಂಬ್ ಹಾಕೋದಷ್ಟೇ ಅಥವಾ ಸ ಗುಂಡು ಹೊಡೆಯೋದಷ್ಟೇ ಇಲ್ಲ ಇವತ್ತು. ಅದ್ರ ಜೊತೆ ಆ ವಾರ್ ಕನ್ವೆನ್ಷನಲ್ ವಾರ್ ವಾರ್ ಆಗುತ್ತೆ, ಎಕನಾಮಿಕ್ ವಾರ್ ಆಗುತ್ತೆ, ಮೀಡಿಯಾ ವಾರ್ ಆಗ್ತೈತಿ, ಒಪಿನಿಯನ್ ವಾರ್ ಆಗ್ತೈತಿ, ಡಿಜಿಟಲ್ ವಾರ್ ಆಗ್ತೈತಿ. ಇದು ಮಲ್ಟಿ ಮಲ್ಟಿ ಫೆಸೆಟೆಡ್ ವಾರ್ ಈಗ ಈಗಿರುವಂಥ ವಾರ್. ಹಾಗಾಗಿ ಇದು ಡಿಜಿಟಲ್ ವಾರಿಗೆ ನೀವು ಹೇಳ್ದಂಗೆ ಅದನ್ನು ಉಪಯೋಗ ಮಾಡ್ಕೊಳ್ಳುವಂಥ ಸಾಧ್ಯತೆ ಇದೆ. ಇದನ್ನೆಲ್ಲ ಎನ್ಕ್ವೈರಿ ಮಾಡಬೇಕಾದ್ದು ಪೊಲೀಸ್ ಇಲಾಖೆಯ ಕೆಲಸ. ಅವ್ರೇನೂ ಮಾಡ್ತಾಯಿಲ್ಲ.